ನಮಸ್ಕಾರ ವೀಕ್ಷಕರೇ, ಪಿಂಚಣಿ ಕೊಡುವುದರಲ್ಲಿ ಹೆಚ್ಚಳ ಒಂದು ಸಾವಿರಕ್ಕೆ ಎರಡು ನೂರು ರೂಪಾಯಿ ಹೆಚ್ಚಳ ಆಗತ್ತೆ. ಅಂದ್ರೆ ಒಂದು ಸಾವಿರ ರೂಪಾಯಿ ನಿಮ್ಗೆ ಏನಾದ್ರೂ ಪಿಂಚಣಿ ಬರ್ತಾ ಇದ್ರೆ ಒಂದು ಸಾವಿರದ ಎರಡು ನೂರು ರೂಪಾಯಿ ಬರ್ತಾ ಇದೆ. ನೆಕ್ಸ್ಟ್ ಎರಡು ಸಾವಿರ ರೂಪಾಯಿ ಏನಾದ್ರೂ ಬರ್ತಾ ಇದ್ರೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಹಣ ನಿಮಗೆ ಜಮಾ ಆಗ್ತಕ್ಕಂಥದ್ದು. ಈಗಾಗಲೇ ಡಿಸೆಂಬರ್ ತಿಂಗಳ ಹಣ ಕೂಡ ರಿಲೀಸ್ ಆಗಿದೆ. ಡಿಸೆಂಬರ್ ಪಿಂಚಣಿಗಾಗಿ ಬಹಳಷ್ಟು ಜನ ವೇಟ್ ಮಾಡ್ತಾ ಇದ್ರಿ. ಸೊ ಕೊನೆಯದಾಗಿ ಆ ದಿನ ಬಂದಿದೆ, ಈಗಾಗಲೇ ಬಿಡುಗಡೆ ಆಗಿರುವಂತದ್ದು. ಈಗ ನೀವು ಬ್ಯಾಂಕ್ ಗಳಿಗೆ ಹೋಗಿ ನಿಮ್ಮ ಹಣವನ್ನ ತಕೊಂಡ್ ಬರ್ಬೋದು. ಸೊ ಬಹಳಷ್ಟು ಜನ ಸುಮ್ ಸುಮ್ನೆ ಹೋಗೋದು, ಆ ಈಗಾಗಲೇ ನಿಮಗೆ ಜಮಾ ಆಗ್ಬೇಕಾಗಿತ್ತು, ನೀವು ಕರೆಕ್ಟ್ ಟೈಮ್ಗೆ ಹೋಗಿದ್ರೆ. ಆದ್ರೆ ಸರ್ಕಾರ ಡಿಲೇ ಮಾಡಿದೆ, ನಿಮಗೆ ಹಣ ಜಮಾ ಮಾಡ್ಲಿಕ್ಕೆ ಒಂದ್ ಸ್ವಲ್ಪ ಲೇಟ್ ಮಾಡಿತ್ತು. ಈಗ ಯಾವ್ದಾದ್ರು ಕಾರಣಗಳಿರ್ತವೆ, ಸೊ ಇದಕ್ಕೋಸ್ಕರ ಲೇಟ್ ಆಗಿತ್ತು. ಹೀಗಾಗಿ ನೀವೇನ್ ಮಾಡ್ತಾ ಇದ್ರಿ, ದಿನೇ ದಿನೇ ಹೋಗಿ ಚೆಕ್ ಮಾಡಿಸ್ತಾ ಇದ್ರಿ. ಸೊ ನಿಮ್ಮ ಟೈಮ್ ಕೂಡ ವೇಸ್ಟ್, ನಿಮ್ಗೂ ಕೂಡ ಹೋಗ್ಲಿಕ್ಕೆ ತ್ರಾಸ ಆಗ್ತಾ ಇತ್ತು. ಈಗ ಯಾಕಂದ್ರೆ ಹಿರಿಯರಿಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗೋದು ನಿಶ್ಚಿತಾನೆ, ಯಾಕಂದ್ರೆ ತುಂಬಾನೇ ವಯಸ್ಸಾಗಿರತ್ತೆ. ಹೀಗಾಗಿ ಎಲ್ಲೆಲ್ಲೋ ಹೋಗಿ ಬ್ಯಾಂಕ್ ಗಳಿಗೆ ಹೋಗಿ ಒಂದು ಚೆಕ್ ಮಾಡಿಸ್ತಾ ಇರ್ತಿದ್ರು. ಆದ್ರೆ ಅಕೌಂಟ್ ಗಳಲ್ಲಿ ಚೆಕ್ ಮಾಡಿದ್ರೆ ಅಮೌಂಟ್ ಇರ್ತಿರ್ಲಿಲ್ಲ. ಸೊ ಹೀಗಾದ ಕಾರಣಕ್ಕಾಗಿ ನಾನು ಹೇಳಿದ್ದೆ, ನೀವು ಸುಮ್ ಸುಮ್ನೆ ಚೆಕ್ ಮಾಡಿಸ್ಕೊಳ್ಳಿಕ್ ಹೋಗ್ಬೇಡಿ, ನಾನು ಹೇಳ್ತೀನಿ ಮತ್ತೊಂದು ವಿಡಿಯೋದಲ್ಲಿ ಅಂತ ಹೇಳ್ಬಿಟ್ಟು. ಸೊ ಡಿಸೆಂಬರ್ ತಿಂಗಳ ಹಣ ಆದ್ರೂ ಬಿಡು ಬಿಡುಗಡೆ ಆಗಿದೆ, ಪ್ರತಿಯೊಬ್ಬರ ಖಾತೆಗೂ ಕೂಡ ಹಣ ಜಮಾ ಆಗ್ತಾ ಇದೆ. ಸೊ ಎಲ್ಲರೂ ಕೂಡ ಈಗ ಹೋಗಿ ಬ್ಯಾಂಕ್ ಅಕೌಂಟ್ಸ್ ಗಳಲ್ಲಿ ಹೋಗಿ ತಕೊಂಡ್ ಬರ್ಬೋದು ನಿಮ್ಮ ನಿಮ್ಮ ಹಣವನ್ನ. ಸೊ ಅದೇ ರೀತಿಯಾಗಿ ನಿಮಗೆ ಕೇಂದ್ರ ಸರ್ಕಾರನು ಕೂಡ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ಹಣ ಹೆಚ್ಚಳ ಮಾಡ್ತೇವೆ ಅಂತ ಹೇಳಿದ್ರು. ಅಂದ್ರೆ ಈ ಒಂದು ಪಿಂಚಣಿಯನ್ನ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ಹೆಚ್ಚಳ ಮಾಡ್ತೀವಿ ಅಂತ ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಸೊ ಹಾಗಾದ್ರೆ ಬನ್ನಿ ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ನಾವು ವಿವರವನ್ನ ತಿಳ್ಕೊಳ್ಳೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಹಾಕುವಂತಹ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದು ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ಈ ಒಂದು ಪಿಂಚಣಿ ದರ ಏನಿದೆ ಅಲ್ಲಪ್ಪ, ನಿಮ್ಮೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಅರವತ್ತೈದು ವರ್ಷಗಳ ಮೇಲ್ಪಟ್ಟವರಿಗೆ ಸೊ ಪ್ರತಿಯೊಬ್ಬರಿಗೂ ಕೂಡ ಒಂದು ಸಾವಿರಕ್ಕೆ ಎರಡು ನೂರು ರೂಪಾಯಿ, ನೂರು ರೂಪಾಯಿ ಬರ್ತಾ ಇದ್ರೆ ಇಪ್ಪತ್ತು ರೂಪಾಯಿ ಹೆಚ್ಚಳ. ಸೊ ನಾನು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ನೂರು ರೂಪಾಯಿ ಯಾರಿಗೆ ಬರೋದಿಲ್ಲ, ಹೆಚ್ಚಾಗಿ ಒಂದು ನಾಲ್ಕುನೂರ ಐದ್ನೂರು ರೂಪಾಯಿ ಅಂತ ಫಿಕ್ಸ್ ಬರ್ತಾನೆ ಇರುತ್ತೆ. ಸೊ ಐದ್ನೂರು ರೂಪಾಯಿ ಬರ್ತಾ ಇದ್ರೆ ಇಲ್ಲಿ ನಿಮಗೆ ಆ ನೂರು ರೂಪಾಯಿ ಟೋಟಲಿ ಆರ್ನೂರು ರೂಪಾಯಿ ನಿಮಗೆ ಪಿಂಚಣಿ ಸಿಗತ್ತೆ. ಒಂದು ಸಾವಿರ ಸಿಗ್ತಾ ಇದ್ರೆ ಟೋಟಲಿ ಹನ್ನೆರಡು ನೂರು ರೂಪಾಯಿ ನಿಮಗೆ ಪಿಂಚಣಿ ಸಿಗತ್ತೆ. ಎರಡು ಸಾವಿರ ರೂಪಾಯಿ ಸಿಗ್ತಾ ಇದ್ರೆ ಎರಡು ಸಾವಿರದ ನಾಲ್ಕುನೂರು ಸಿಗತ್ತೆ. ಮೂರು ಸಾವಿರ ಸಿಗ್ತಾ ಇದ್ರೆ ಎರಡು ಸಾವಿರ ಮೂರು ಸಾವಿರದ ಆರ್ನೂರು ರೂಪಾಯಿ ಪಿಂಚಣಿ ನಿಮಗೆ ಸಿಗ್ತಕ್ಕಂಥದ್ದು. ಸೊ ಈ ರೀತಿ ಹೆಚ್ಚಳ ಆಗ್ತಾ ಇದೆ. ಅರ್ಧಕ್ಕರ್ಧ ಹೆಚ್ಚಳ ಮಾಡ್ತೀವಂತ ಈ ಕಡೆ ಸಿದ್ದರಾಮಯ್ಯನವರು ಕೂಡ ಹೇಳಿದ್ರು. ಅದೇ ರೀತಿ ಅದೇ ರೀತಿ ಪಿಂಚಣಿಯನ್ನ ಅಷ್ಟೊಂದು ಹೆಚ್ಚಳ ಮಾಡ್ಲಿಕ್ಕಾಗಿಲ್ಲ, ಒಂದ್ ಹಂತದಲ್ಲಿ ಹೆಚ್ಚಳ ಮಾಡ್ತೇವೆ ಅಂತ ಹೇಳ್ಬಿಟ್ಟು. ಸೊ ಈಗ ಕೇಂದ್ರ ಸರ್ಕಾರವು ಕೂಡ ಹೆಚ್ಚಳ ಮಾಡ್ತಾ ಇರುವಂತದ್ದು ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು. ಸೊ ಅಷ್ಟು ಮಾತ್ರ ನಿಮಗೆ ಹೆಚ್ಚಳ ಮಾಡ್ತಾ ಇದೆ. ಸೊ ಒಂದೊಂದಾಗಿ ಹಂತ ಹಂತವಾಗಿ ಹೆಚ್ಚಳ ಮಾಡಬಹುದು. ಸದ್ಯಕ್ಕೆ ಇಷ್ಟು ಹೆಚ್ಚಳ ಮಾಡಿದ್ದಾರೆ. ಇನ್ನು ಡಿಜಿಟಲ್ ವ್ಯವಹಾರದ ಮುಖಾಂತರ ನಿಮ್ಮೆಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. ಇಲ್ಲಿ ಮೋದಿ ಅವರ ಸರ್ಕಾರ ಇನ್ಮೇಲಿಂದ ನೀವು ಡಿಜಿಟಲ್ ವ್ಯವಹಾರನ ಮಾಡಬಹುದು. ಒಂದು ಆಪ್ ಅನ್ನ ಕೂಡ ನಾವು ರಿಲೀಸ್ ಮಾಡೋರಿದ್ದೀವಿ. ಸೊ ಒಂದು ಆಪ್ ಬಗ್ಗೆ ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೆ. ಸೊ ಆದ್ರೂ ಸಹಿತ ಈಗ ಡೀಟೇಲ್ಸ್ ಆಗಿ ಬಹಳಷ್ಟು ಜನರಿಗೆ ಕ್ಲಿಯರಿಟಿ ಸಿಕ್ಕಿಲ್ಲ. ಆ ಒಂದು ಆಪ್ ಅಂದ್ರೆ ಏನು, ಅದರ ಹೆಸರು ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ, ಆಪ್ ಕೂಡ ರಿಲೀಸ್ ಮಾಡಿಲ್ಲ. ಸೊ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಈಗ ನಾವು ಆಪ್ ಅನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆ ಒಂದು ಆಪ್ ಅನ್ನ ಬಿಡುಗಡೆ ಮಾಡಿದ್ರೆ ಅದರಿಂದ ಬೆನಿಫಿಟ್ ಏನಪ್ಪಾ ಅಂದ್ರೆ, ನೀವು ಬ್ಯಾಂಕ್ ಗಳಿಗೆ ಹೋಗಿ ಚೆಕ್ ಮಾಡೋದು, ಅಮೌಂಟ್ ಎಷ್ಟು ಬಂದಿದ್ದಾವೆ, ಯಾವ ತಿಂಗಳದ್ ಬಂದಿದ್ದಾವೆ ಅನ್ನುವಂಥದ್ದು ನಿಮ್ಗೆ ಗೊತ್ತಾಗೋದಿಲ್ಲ. ಬ್ಯಾಂಕ್ ಗಳಲ್ಲಿ ಟ್ರಾನ್ಸಾಕ್ಷನ್ ನೋಡ್ತೀರಾ, ಆದ್ರೆ ಪಿಂಚಣಿ ಹಣನೇ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಸೊ ನೀವು ಟ್ರಾನ್ಸಾಕ್ಷನ್ ತಗೋಲಿಕ್ಕೆ ಅಲ್ಲಿ ಹಣ ಕೂಡ ಕೊಡ್ಬೇಕಾಗತ್ತೆ. ಸೊ ನೀವು ಒಂದು ಆಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಸಾಕು, ಅಲ್ಲಿ ಹೋಗೋ ಅವಶ್ಯಕತೆ ಇಲ್ಲ, ಟ್ರಾನ್ಸಾಕ್ಷನ್ ಚೆಕ್ ಮಾಡುವಂತ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ಆಗಿ ಪಿಂಚಣಿಗೆ ಸಂಬಂಧಪಟ್ಟಂತಹ ಯಾವ ಯಾವ ತಿಂಗಳಿಗೆ ಎಷ್ಟೊಂದು Pinchani ಹಣ jama ಆಗಿದೆ, ಯಾವ ಕೇಂದ್ರ ಸರ್ಕಾರದಿಂದ ಪಿಂಚಣಿ ಬಂದಿದೆಯಾ, ರಾಜ್ಯ ಸರ್ಕಾರದಿಂದ ಪಿಂಚಣಿ ಬಂದಿದೆಯಾ, ಹೆಚ್ಚಳ ಆಗಿದೆಯಾ ಅಥವಾ ಇಲ್ವಾ, ಸೊ ನಿಮ್ಮ ಒಂದು ಡೀಟೇಲ್ಸ್ ಕೂಡ ಅಲ್ಲಿ ನಿಮಗೆ ಸಿಗತ್ತೆ. ಆ ಒಂದು ನಿಮ್ಮ ಒಂದು ಪಿಂಚಣಿ ಏನ್ ಸೌಲಭ್ಯಗಳು ಇರ್ತಾವಲ್ಲ ಅದರಲ್ಲಿ ಏನೇನಿದೆ ಮಾಹಿತಿ ಎಲ್ಲನೂ ಕೂಡ ಒಂದು ಆಪ್ ನಲ್ಲಿ ಪಡ್ಕೊಳ್ಬಹುದು. ದಿನನಿತ್ಯ ನಿಮಗೆ ಅಂದ್ರೆ ಈಗ ಒಂದ್ ತಿಂಗಳದ ಇವತ್ತು ಜಮಾ ಆದ್ರೆ ಇವತ್ತೇ ನೀವು ಚೆಕ್ ಮಾಡ್ಕೊಳ್ಬಹುದು. ಸೊ ಅದೇ ರೀತಿಯಾಗಿ ಬಂದಿದೆ ಅಂತ ನಿಮ್ಗೆ ಗೊತ್ತಾಗ್ಬಿಟ್ರೆ ನೀವು ಅಮೌಂಟ್ ಅನ್ನ ತಕ್ಕೋಬಹುದು. ಈ ರೀತಿ ನಿಮಗೆ ಆ ಒಂದು ಆಪ್ ವರ್ಕ್ ಆಗತ್ತೆ ಅಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಇದು ಒಂದು ಒಳ್ಳೆಯ ವಿಚಾರ, ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಹಿರಿಯರಿಗೆ ಬಹಳಷ್ಟು ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬೇರೆ ಬೇರೆ ಕಡೆ ಹೋಗಿ ಅದನ್ನ ಚೆಕ್ ಮಾಡಿಸ್ಕೊಳ್ತಾ ಇದ್ದಾರೆ. ಇನ್ನು ಅಂಗವಿಕಲರಿಗೂ ಅಂಗವಿಕಲರಿಗೂ ಕೂಡ ಈಗ ಹಣವನ್ನ ಜಮಾ ಮಾಡ್ತಾ ಇದ್ದಾರೆ. ಅದೇ ರೀತಿ ಅವ್ರಿಗೂ ಕೂಡ ಏಳರಿಂದ ಎಂಟು ಪರ್ಸೆಂಟ್ ಹಣ ಹೆಚ್ಚಳ ಮಾಡ್ತಕ್ಕಂಥದ್ದು. ಈ ಒಂದು ಆಪ್ ಕೂಡ ಅವ್ರಿಗೂ ಕೂಡ ಅನ್ವಯಿಸುತ್ತೆ. ಅವರು ಕೂಡ ಇದನ್ನ ಲಾಗಿನ್ ಆಗ್ಬೋದು, ರಿಜಿಸ್ಟರ್ ಮಾಡ್ಕೊಳ್ಬಹುದು. ಆ ರಿಜಿಸ್ಟರ್ ಅಂದ್ರೆ ಆ ಒಂದು ಆಪ್ ಬಿಟ್ಟ ತಕ್ಷಣ ಅದ್ರ ಬಗ್ಗೆ ರಿಜಿಸ್ಟರ್ ಹೇಗೆ ಮಾಡಿಸ್ಕೊಳ್ಬಹುದು, ಅದನ್ನ ಡೀಟೇಲ್ಸ್ ಆಗಿ ನಾನು ಹೇಗೆ ಅದನ್ನ ನೀವು ಯೂಸ್ ಮಾಡ್ಕೊಳ್ಬಹುದು, ಹೇಗೆ ಚೆಕ್ ಮಾಡ್ಕೊಳ್ಬಹುದು, ಎಲ್ಲಾನು ಕೂಡ ನಾವು ನೋಡೋಣ ಆ ಒಂದು ವಿಡಿಯೋದಲ್ಲಿ. ಸೊ ಇದಕ್ಕೋಸ್ಕರ ನೀವೇನ್ ಮಾಡ್ಕೊಳ್ಬೇಕು, ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು, ನೋಟಿಫಿಕೇಶನ್ ಪ್ರತಿಯೊಬ್ರು ಕೂಡ ಆಲ್ ಅಂತ ಸೆಟ್ ಮಾಡ್ಕೊಳ್ಬೇಕು. ಸೊ ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ, ಅಲ್ಲಿಂದ ನೋಡ್ಕೊಳ್ಬಹುದು. ಸೊ ಇಷ್ಟು ನಿಮಗೆ ಆಪ್ಸ್ ಬಗ್ಗೆ ಡೀಟೇಲ್ಸ್ ಆಗಿರುತ್ತೆ. ಆ ಒಂದು ಆಪ್ ಅನ್ನ ನೀವು ಸಂಪೂರ್ಣವಾಗಿ ತಿಳ್ಕೊಳ್ಬಹುದು, ಆ ಒಂದು ಆಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಂಡು. ಸೊ ಈ ರೀತಿ ನಿಮಗೆ ಆ ಒಂದು ಹಣ ಜಮಾ ಆಗ್ತಾ ಇದೆ. ಇನ್ನು ನಾನು ದಾಖಲಾತಿಗಳ ಬಗ್ಗೆನೂ ಕೂಡ ನಾನು ಹೇಳಿದ್ದೆ, ಹೌದಲ್ವಾ? ನಿಮ್ಮ ಒಂದು ಜೀವಿತ ಪ್ರಮಾಣ ಪತ್ರವನ್ನ, ಮತ್ತೇನಿಲ್ಲ, ನಿಮ್ಮ ಜೀವಿತ ಪ್ರಮಾಣ ಪತ್ರ ಯಾರಿಗೆ ನಿಮಗೆ ಪಿಂಚಣಿ ಹಣ ಜಮಾ ಆಗ್ತಾ ಇಲ್ಲ, ಈಗ ಡಿಸೆಂಬರ್ ತಿಂಗಳದು ಆಲ್ಮೋಸ್ಟ್ ಜಮಾ ಆಗ್ತಾ ಇದೆ. ಈಗ ಐದನೇ ತಾರೀಕು ಒಳಗಾಗಿನ ಜಮಾ ಆಗಿ ಕ್ಲಿಯರ್ ಆಗ್ಬೇಕಾಗಿತ್ತು, ಡಿಲೇ ಆಗಿತ್ತು ಯಾವುದೇ ಒಂದು ಕಾರಣಕ್ಕಾಗಿ, ಇಲ್ಲಿವರೆಗೂ ಕೂಡ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ, ಆಲ್ಮೋಸ್ಟ್ ಜಮಾ ಆಗಿರುವಂತದ್ದು. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಬಾಕಿ ಇದ್ರೆ ಅವ್ರಿಗೂ ಕೂಡ ಜಮಾ ಆಗತ್ತೆ. ಕಳೆದ ಎರಡು ತಿಂಗಳಿಂದ ಪಿಂಚಣಿ ಜಮಾ ಆಗ್ತಾ ಇಲ್ಲ, ಅದೇ ರೀತಿಯಾಗಿ ಒಂದು ಡಿಸೆಂಬರ್ ತಿಂಗಳದು ಪಿಂಚಣಿ ಜಮಾ ಆಗಿಲ್ಲ ಅಂತ ಅನ್ನೋದಾದ್ರೆ ನೀವು ಒಂದು ಕೆಲಸವನ್ನ ಮಾಡ್ಬೇಕು ಆಗತ್ತೆ. ಈ ಒಂದು ಜೀವಿತ ಪ್ರಮಾಣ ಪತ್ರವನ್ನ, ಅಂದ್ರೆ ನೀವು ಬದುಕಿದೀರಾ ಅಂತ ಹೇಳ್ಬಿಟ್ಟು ನೀವು ಸರ್ಕಾರಕ್ಕೆ ಪ್ರೂಫ್ ಕೊಡ್ಬೇಕಾಗತ್ತೆ. ಸೊ ಈ ಒಂದು ಜೀವಿತ ಪ್ರಮಾಣ ಪತ್ರವನ್ನ ಪೋಸ್ಟ್ ಆಫೀಸ್ ಗಳಲ್ಲಾಗಿರ್ಲಿ, ನೀವು ಪಿಂಚಣಿ ಎಲ್ಲ ಎಲ್ಲೆಲ್ಲಿ ಪಡ್ಕೊಳ್ತೀರಿ, ಸೊ ಅಲ್ಲಿ ಹೋಗಿ ಸಬ್ಮಿಟ್ ಮಾಡೋದಾಗಿರ್ಲಿ, ಈ ರೀತಿ ಮಾಡಿದ್ರೆ ನಿಮಗೆ ಡೆಫಿನೆಟ್ಲಿ ವಾಪಸ್ಸಾಗಿ ನಿಮ್ಮ ಖಾತೆಗೆ ನಿಮ್ಮ ಹಣವನ್ನ ಜಮಾ ಮಾಡ್ಲಿಕ್ಕೆ ಪ್ರಾರಂಭಿಸ್ತಾರೆ. ಹಿಂದಿನ ಕಂತುಗಳು ಬರ್ಲಿಲ್ಲ ಅಂದ್ರೆ ಮುಂದಿನ ಕಂತುಗಳಾದ್ರೂ ಡೆಫಿನೆಟ್ಲಿ ಬರ್ತವೆ. ಯಾಕಂದ್ರೆ ಈ ರೀತಿ ಪ್ರಕರಣಗಳು ಬಹಳಷ್ಟು ಕಡೆ ದಾಖಲಾಗಿದ್ದಾವೆ. ಆ ಒಂದು ವ್ಯಕ್ತಿ ಮರಣ ಹೋಗಿದ್ರು ಸಹಿತ ಅವ್ರ ಹೆಸರಲ್ಲಿ ಪಿಂಚಣಿ, ಈಗ ಒಬ್ಬೊಬ್ರು ನಂಬೋದಿಲ್ಲ, ಪಿಂಚಣಿ ಪಡ್ಕೊಳ್ತಾ ಇರ್ತಾರೆ, ಈಗ ಮರಣ ಹೊಂದಿದ್ರು ಸಹಿತ ಈಗ ಒಬ್ಬೊಬ್ರು ನಂಬೋದಿಲ್ಲ, ಆ ಹಂಗೆ ಪಡ್ಕೊಳ್ತಾರಪ್ಪ ಅಂತ ನೀವು ಅನ್ಕೊಳ್ಬಹುದು. ಅದು ಪಡ್ಕೊಳ್ತಾರೆ. ಇದು ಸಾಕಷ್ಟು ಕಡೆ ಪ್ರಕರಣಗಳು ದಾಖಲೆ ಆಗಿದಾವೆ. ಈಗ ಪರಿಚಯ ಇದ್ರೆ ಪೋಸ್ಟ್ ಆಫೀಸ್ನವರು ಆಗಿರ್ಲಿ, ಬ್ಯಾಂಕ್ಗಳು ಬ್ಯಾಂಕ್ ದವರಾಗಿರ್ಲಿ, ಪರಿಚಯ ಇದ್ರೆ ಸೊ ಆಟೋಮೆಟಿಕ್ ಆಗಿ ಪಡ್ಕೊಳ್ತಾರೆ. ಈಗ ನೋಡಿ, ನಮ್ಮ ಅಜ್ಜ ಬದುಕಿದಾನಂತಾನೆ ಹೇಳ್ಬಿಟ್ಟು ಮನೆಯಲ್ಲಿ ಕುಣಿಸಿ ಸೊ ತಾವೇ ಬಂದು ಪಿಂಚಣಿಯನ್ನ ಪಡ್ಕೊಳ್ಬಹುದು. ಈ ರೀತಿ ಆ ಸಾಕಷ್ಟು ಕಡೆ ಪ್ರಕರಣಗಳು ದಾಖಲೆ ಆಗಿರುವಂತದ್ದು. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಒಂದು ಜೀವಿತ ಪ್ರಮಾಣ ಪತ್ರವನ್ನ ಯಾರಿಗೆ ಹಣ ಬಂದಿಲ್ಲ ಅವ್ರು ಮಾತ್ರ ಈ ಒಂದು ಸಬ್ಮಿಟ್ ಮಾಡಬಹುದು. ಸೊ ಇಷ್ಟು ಅಪ್ಡೇಟ್ಸ್ ಗಳನ್ನ ನಾನು ನಿಮ್ಗೆ ತಿಳಿಸ್ಕೊಡ್ಬೇಕಾಗಿತ್ತು, ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಹಂಚ್ಕೊಂಡು ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.